Shri ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರ ಪ್ರವರ್ತಕೇಭ್ಯೋ ನಮಃ. ನಮ್ಮ Karnataka TV ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಈ ಒಂದು ಗ್ರಹಣ ಏನು ಸಂಭವಿಸ್ತಾ ಇದೆ ಸೆಪ್ಟೆಂಬರ್ ಏಳನೇ ತಾರೀಕು ಮತ್ತೆ ಎಂಟನೇ ತಾರೀಕು ಬೆಳಗಿನ ಜಾವ ತನಕ, ಅದರ ಬಗ್ಗೆ ಬಹಳ ಸ್ಥೂಲವಾಗಿ ಮಾತನಾಡೋದಕ್ಕೆ ಹೊರಟಿದ್ದೀವಿ. ಇಲ್ಲಿ ನಮಗೆ ಗ್ರಹಣ ಅನ್ನತಕ್ಕಂಥದ್ದು ಈ ಸತಿ ಬಂದಿರತಕ್ಕಂಥದ್ದು ರಾಹುಗ್ರಸ್ತ ಚಂದ್ರಗ್ರಹಣ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ರಾಹುಗ್ರಸ್ತ ಚಂದ್ರಗ್ರಹಣ ಇದು ಎಲ್ಲೆಲ್ಲಿ ಕಾಣತ್ತೆ ಮುಖ್ಯವಾಗಿ ಅಂತ ನೋಡಕ್ ಹೋಯ್ತು ಅಂದ್ರೆ, starting from the east of Australia to the west of Europe, ಅಂದ್ರೆ ಆಫ್ರಿಕಾದ ಕೆಲವು ಭಾಗಗಳು, ಯುರೋಪಿನ ಕೆಲವು ಭಾಗಗಳು, ಆ ಮತ್ತೆ ಚೈನಾ, ಆಸ್ಟ್ರೇಲಿಯಾ, ಭಾರತದ ಕೆಲವು ಭಾಗಗಳು, ಹೀಗೆ ಸುಮಾರು ಭೂಭಾಗಗಳಲ್ಲಿ ಈ ಒಂದು ಗ್ರಹಣ ಗೋಚರ ಆಗ್ತಾ ಇದೆ. ಇಡೀ ಪ್ರಪಂಚದಲ್ಲಿ ಒಂದು ಆವರೇಜ್ ಟೈಮಿಂಗ್ಸ್ ತಗೊಳ್ತು ಅಂದ್ರೆ ಭಾನುವಾರ ಅಂದ್ರೆ ಸೆಪ್ಟೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಾತ್ರಿ ಸರಿಸುಮಾರು ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಸೋಮವಾರ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತ ಆರು ಅಥವಾ ಇಪ್ಪತ್ತೇಳು ನಿಮಿಷ ತನಕ ಸಂಪೂರ್ಣ ಗ್ರಹಣದ ಒಂದು ಅವಧಿ ಇರ್ತಕ್ಕಂತಹದ್ದು. ಇದರಲ್ಲಿ ಭಾನುವಾರ I mean ಈ ಭಾರತ ದೇಶಕ್ಕೆ ಎಷ್ಟು ಹೊತ್ತು ಕಾಣುತ್ತೆ ಅಂದ್ರೆ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷದಿಂದ ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತ ಆರು ನಿಮಿಷ ತನಕ ಗ್ರಹಣ ಭಾರತದ ಕೆಲವು ಭಾಗಗಳಿಗೆ, ಎಲ್ಲಾ ಭಾಗಗಳಿಗೂ ಅಲ್ಲ, ಕೆಲವು ಭಾಗಗಳಿಗೆ ಗೋಚರ ಆಗತ್ತೆ ಅನ್ನೋದನ್ನ ಸೂಚಿಸ್ತಾ ಇದೆ. ಹಾಗಾಗಿ ಈ ಗ್ರಹಣ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಕರಿತೀವಿ ನಾವು. ಈ ರಾಹುಗ್ರಸ್ತ ಚಂದ್ರಗ್ರಹಣ ಎಲ್ಲಿ ಎಲ್ಲಿ ಕಾಣುತ್ತೆ ಭಾರತದಲ್ಲಿ ಅಥವಾ ಇಡೀ ಪ್ರಪಂಚದ ಯಾವ ಯಾವ ಭಾಗಗಳಲ್ಲಿ, ಯಾವ್ಯಾವ ದೇಶಗಳಲ್ಲಿ, ಯಾವ್ಯಾವ ರಾಜ್ಯಗಳಲ್ಲಿ ಕಾಣುತ್ತೆ, ಯಾವ ಪ್ರದೇಶದಲ್ಲಿ ಕಾಣುತ್ತೆ ಅಲ್ಲಿ ಆಚರಣೆ ಇರುತ್ತೆ, ಯಾವ ಪ್ರದೇಶದಲ್ಲಿ ಕಾಣೋದಿಲ್ಲ ಅಲ್ಲಿ ಆಚರಣೆ ಇರೋದಿಲ್ಲ. ಇದನ್ನ ಯಾತಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಬೆಂಗಳೂರಿಗೆ ಕಾಣುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆನೇ ಸ್ವಲ್ಪ ಗೊಂದಲಗಳು, ಜಿಜ್ಞಾಸೆಗಳು ಇದೆ. ಹಾಗಾಗಿ ಏನಾಗತ್ತೆ ಅಂದ್ರೆ ಅದನ್ನ ನಾವು ಕರೆಕ್ಟ್ ಆಗಿ ತಿಳ್ಕೊಳ್ಳೋ ಬಗೆ ಹೇಗೆ ಅಂದ್ರೆ, ಹೆಚ್ಚು ಕಮ್ಮಿ ಭಾನುವಾರ ರಾತ್ರಿ ಒಂದು ಹತ್ತು ಹತ್ತುವರೆ ಮೇಲೆ ಅಥವಾ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾವು ಆಕಾಶವನ್ನ ನೋಡ್ತು ಅಂದ್ರೆ ಅಲ್ಲಿ ಚಂದ್ರ ಗ್ರಹಣ ಹಿಡಿದಿತ್ತು ಅಂದ್ರೆ ನಮಗೆ ಚಂದ್ರ ಒಂದಷ್ಟು ಭಾಗ ಮಾತ್ರ ಕಾಣುತ್ತೆ, ಇನ್ನೊಂದಷ್ಟು ಭಾಗ ಕಾಣೋದಿಲ್ಲ. ಹಾಗೇನು ಕಾಣದೆ ನಮಗೆ ಫುಲ್ ಕಾಣ್ತಿದೆ ಅಂದ್ರೆ ನಮ್ಮ ಒಂದು ಪ್ರಾಂತ್ಯಕ್ಕೆ ಕಾಣ್ತಾ ಇಲ್ಲ ಅಥವಾ ಗ್ರಹಣ ಆಗ್ತಾ ಇಲ್ಲ ಅಂತ ಅರ್ಥ. ಇದನ್ನ ಕರೆಕ್ಟ್ ಆಗಿ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಬಹಳ ಆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು. ಗ್ರಹಣ ನಮಗೆ ಯಾವ ಪ್ರದೇಶಕ್ಕೆ ಕಂಡ್ರೆ ಆ ಪ್ರದೇಶಕ್ಕೆ ಆಚರಣೆ, ಕಾಣ್ಲಿಲ್ಲ ಅಂದ್ರೆ ಆಚರಣೆ ಇಲ್ಲ. ಇನ್ನು ಕಾಣತ್ತೆ ಅನ್ನೋದನ್ನ ಇಟ್ಕೊಂಡು ಮಾತಾಡೋಣ, ಯಾಕಂದ್ರೆ ಕಾಣ್ಲಿಲ್ಲ ಅಂದ್ರೆ ಆಚರಣೆ ಇಲ್ಲ ಅಂತ ಹೇಳಾಗೋಗಿದೆ, ಮತ್ತೆ ಅದ್ರ ಬಗ್ಗೆ ಇನ್ನೇನ್ ಮಾತಾಡ ಪ್ರಯೋಜನ ಇಲ್ಲ. ಅಕಸ್ಮಾತ್ ಕಾಣತ್ತೆ ಅಂದ್ರೆ ಯಾವುದೇ ಗ್ರಹಣ ಆದ್ರೂ ಕೂಡ ಗ್ರಹಣ ಸ್ಪರ್ಶ ಕಾಲ ಅಂದ್ರೆ ಸ್ಟಾರ್ಟಿಂಗ್ ಟೈಮು, ಮೋಕ್ಷ ಕಾಲ ಅಂದ್ರೆ ಎಂಡಿಂಗ್ ಟೈಮು, ಮಧ್ಯಕಾಲ ಮಿಡಲ್ ಟೈಮ್, ಈ ತರ ಮೂರ್ ತರ ಇರುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಏನಾಗತ್ತೆ ಅಂದ್ರೆ ನಾವು ಯಾವುದೇ ಒಂದು ಪೂಜೆ ಜಪ ಇದೆಲ್ಲ ಮಾಡ್ಬೇಕು ಅಂದ್ರೆ ಗ್ರಹಣ ಗೋಚರ ಆಗ್ತಿದೆ ಅಂದಾಗ ಸ್ಪರ್ಶ ಕಾಲದಲ್ಲಿ ಮೊದಲು ಸ್ನಾನವನ್ನ ಮಾಡ್ಬೇಕಾಗತ್ತೆ. ಸ್ನಾನವನ್ನ ಮಾಡಿದ ಮೇಲೆ ಜಪತಪಾದಿ ಅನುಷ್ಠಾನಗಳನ್ನ ಮಾಡ್ಬೇಕಾಗತ್ತೆ ಅಥವಾ ಸ್ತೋತ್ರಗಳನ್ನ ಹೇಳ್ಕೋಬೇಕಾಗತ್ತೆ. ತುಂಬಾ ಜನದ ಪ್ರಶ್ನೆ ಏನು ಇಲ್ಲಿ ಅಂದ್ರೆ, ನಾವು ಏನ್ ಹೇಳ್ಕೋಬೇಕು ಗುರುಗಳೇ? ಬಹಳ ಸಿಂಪಲ್ ಆಗಿ ಹೇಳ್ತೀನಿ ನಾನು. ನವಗ್ರಹ ಸ್ತೋತ್ರ ಅಂತ ಬರುತ್ತೆ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಂ ಮಹಾದ್ಯುತಿಂ ತಮೋದಿಂ ಸರ್ವ ಪಾಪಘ್ನಂ ಪ್ರಣೋಸ್ಮಿ ದಿವಾಕರಂ ದತಿಶಂಕತುಷಾರಾಪಂ ಶಿರೋತಾರಣವ ಸಂಭವಂ ನಮಾಂ ಶಶಿರಂ ಸೋಂ ಶಂಭೋರ್ಮುಕುಟಭೂಷಣಂ, ಈ ತರ ಉದ್ದಕ್ಕೆ ಹೋಗುತ್ತೆ. ಪಲಾಶ್ವ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಅಂತ ನವಗ್ರಹ ಸ್ತೋತ್ರ ಇದು. ಇದೇ ತರನೇ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ ಅಂತ ಬರುತ್ತೆ. ಗ್ರಹಾಣ ಮಾದಿರಾದಿತ್ಯೋ ಲೋಕರಕ್ಷಣಕಾರಕಃ ವಿಷಮಸ್ಥಾನ ಸಂಭೂತಾಂ ಪೀಡಾಂ ಹರತುವೇ ರವಿಹಿ ಅಂತ ಇದು ಒಂದು ಒಂಬತ್ತು ಶ್ಲೋಕಗಳು ಹೋಗುತ್ತೆ. ಈ ನವಗ್ರಹ ಸ್ತೋತ್ರ ಮತ್ತೆ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನ ಹೇಳ್ಕೊಳ್ತಕ್ಕಂತಹದ್ದು ಸೂಕ್ತ. ಹಾಗೇನೆ ನಿಮ್ಮ ಒಂದು ಇಷ್ಟ ದೇವತೆ ಯಾವ್ದಿರುತ್ತೆ ಆ ಇಷ್ಟ ದೇವತೆಯನ್ನ ಕುರಿತು ನಿಮಗೆ ಜಪ ಮಾಡಕ್ ಬಂದ್ರೆ ಜಪ ಮಾಡಿ, ಧ್ಯಾನ ಮಾಡಕ್ ಬಂದ್ರೆ ಧ್ಯಾನ ಮಾಡಿ, ಒಂದು ನಾಮ ಸಂಕೀರ್ತನೆ ಹೆಸರು ಹೇಳ್ಕೊಂಡು ನೀವು ಸಂತೋಷ ಪಡೆದಿದ್ರೆ ಹೆಸರು ಹೇಳ್ಕೊಂಡು ಸಂತೋಷ ಪಡಿ, ಅಷ್ಟೋತ್ತರ ಹೇಳಕ್ ಬಂದ್ರೆ ಅಷ್ಟೋತ್ತರ ಹೇಳ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹೇಳಕ್ ಬಂದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಹೀಗೆ ನಿಮ್ಗೆ ಏನು ಬರುತ್ತೆ ಅದನ್ನ ಮಾಡಿ. ಒಟ್ಟಿನಲ್ಲಿ ಆ ಒಂದು ಸಮಯದಲ್ಲಿ ಭಗವಂತನ ಆರಾಧನೆ ಅನ್ನತಕ್ಕಂಥದ್ದು ವಿಶೇಷ ಆಗಿರುತ್ತೆ. ಹಾಗಾಗಿ ಇದು ಗ್ರಹಣದ ಸ್ಪರ್ಶಕಾಲದಿಂದ ಮೋಕ್ಷ ಕಾಲದವರೆಗೆ ನೀವು ಮಾಡಬೇಕಾದಂತಹ ವಿಧಿ ವಿಧಾನಗಳು. ಇನ್ನು ಗ್ರಹಣ ನಮ್ಗೆ ಕಾಣಿಸ್ಕೊಂಡಿದ್ದೇ ಪಕ್ಷದಲ್ಲಿ ಆ ಕಾಲದಲ್ಲಿ ಅಂದ್ರೆ ಮಧ್ಯಭಾಗದಲ್ಲಿ ಸರಿಸುಮಾರು ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದ ನಂತರದಲ್ಲಿ ತರ್ಪಣಾದಿಗಳನ್ನ ಮಾಡ್ತಕ್ಕಂಥದ್ದು. ಇನ್ನು ತುಂಬಾ ಜನ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಏನು ಅಂದ್ರೆ, ನಾವು ಎಷ್ಟೊತ್ತಿಗೆ ಊಟ ಮಾಡಬೇಕು, ಎಷ್ಟೊತ್ತಿಗೆ ನಾವು ಆಹಾರವನ್ನ ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ಧರ್ಮಶಾಸ್ತ್ರದಲ್ಲಿ ಏನ್ ಹೇಳುತ್ತೆ ಅಂದ್ರೆ, ನಿರ್ಣಯ ಸಿಂಧು ಅನ್ನೋ ಗ್ರಂಥದಲ್ಲಿ ಹೀಗೆ ಹೇಳುತ್ತೆ: ಸೂರ್ಯಗ್ರಹೇತು ನ ಅಶ್ನೀಯಾತ್ ಪೂರ್ವಂ ಯಾಮ ಚತುಷ್ಟಯಂ ಚಂದ್ರಗ್ರಹೇತು ಯಾಮಾನ್ ತ್ರೀನ ಬಾಲ ವೃದ್ಧ ಆತುರೈರ್ವಿನಾ ಅಂತ ತಗೊಂಡಿದೆ ಶಾಸ್ತ್ರದಲ್ಲಿ. ಹಾಗಂದ್ರೆ ಏನ್ ಅರ್ಥ ಅಂದ್ರೆ, ಸೂರ್ಯಗ್ರಹಣ ಇದ್ದಾಗ ನಾಲ್ಕು ಯಾಮಗಳು ಮೊದಲು ನಾವು ಆಹಾರ ಸೇವನೆ ಮಾಡಬೇಕು. ಒಂದು ಯಾಮ ಅಂದ್ರೆ ಮೂರು ಗಂಟೆಗಳ ಕಾಲ, ನಾಲ್ಕು ಯಾಮ ಅಂದ್ರೆ ಟ್ವೆಲ್ವ್ ಅವರ್ಸ್ ಆಯ್ತು. ಸೊ ಇದು ನಮಗೆ ಭಾರತಕ್ಕೆ ಹೆಚ್ಚು ಕಮ್ಮಿ ಒಂಬತ್ತು ಗಂಟೆ ಐವತ್ತಾರು ಅಥವಾ ಐವತ್ತೇಳು ನಿಮಿಷಕ್ಕೆ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾರೆ ತಿಳಿದಿರ್ತಕ್ಕಂಥವ್ರು. ಹಾಗಾಗಿ ಹೆಚ್ಚು ಕಮ್ಮಿ ಹತ್ತು ಗಂಟೆ ಅಂತ ಇಟ್ಕೋಣ. ಒಂಬತ್ತು ಗಂಟೆ ಐವತ್ತೇಳು ನಿಮಿಷ ಅಂದ್ರೆ ಇನ್ನೊಂದು ಮೂರು ನಿಮಿಷ ಆಡ್ ಮಾಡ್ಕೊಂಡ್ರೆ ಹತ್ತು ಗಂಟೆ. ಇದು ಚಂದ್ರಗ್ರಹಣ ಆದ್ರಿಂದ ಅದಕ್ಕೆ ನೈನ್ ಅವರ್ಸ್ ಮುಂಚೆ, ನೈನ್ ಅವರ್ಸ್ ಮುಂಚೆ ಅಂದಾಗ ನೀವು ಈ ಏನು ಮಧ್ಯಾಹ್ನ ಇರತ್ತೆ, ಆ ಮಧ್ಯಾಹ್ನ ಹೆಚ್ಚು ಕಮ್ಮಿ ಆ ಒಂದು ಗಂಟೆ ಅಂತ ಇಟ್ಕೋಬಹುದು ನೀವು. ಒಂದು ಗಂಟೆ ತನಕನೂ ಕೂಡ ನೀವು ಊಟ ಮಾಡ್ಬೋದು ಅನ್ನೋದನ್ನ ಹೇಳತ್ತೆ ಶಾಸ್ತ್ರದ ಟೆಕ್ನಿಕಲ್ ಲೆಕ್ಕಾಚಾರ ನಾ ಹೇಳ್ತಿರೋದಿಲ್ಲ. ಇದು ಶಾಸ್ತ್ರ ಬರ್ದಂತಹ ಕಾಲದಲ್ಲಿ ಅಷ್ಟೊತ್ತು ಉಪವಾಸ ಇರ್ತಕ್ಕಂತಹದ್ದು, ಮತ್ತೆ ಶಾಸ್ತ್ರ ಬರ್ದಂತಹ ಕಾಲದಲ್ಲಿ ಬ್ರೇಕ್ಫಾಸ್ಟ್ ಅನ್ನೋದಾಗ್ಲಿ ಸ್ನಾಕ್ಸ್ ಅನ್ನೋದಾಗ್ಲಿ ಇದು ಯಾವ್ದು ಇರ್ಲಿಲ್ಲ. ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ಒಂದು ಊಟ ಮಾಡಿದ್ರೆ ಸಾಯಂಕಾಲ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಇನ್ನೊಂದು ಆಹಾರನ ಸೇವನೆ ಮಾಡ್ತಿದ್ರು. ಆ ಲೆಕ್ಕಾಚಾರಕ್ಕೆ ಬರ್ದಿರ್ತಕ್ಕಂಥದ್ದು. ಇವತ್ತಿನ ಲೈಫ್ ಸ್ಟೈಲ್ ಹೇಳಬೇಕು ಅಂದ್ರೆ ನೀವು ಮತ್ತೆ ಇಲ್ಲಿ ಸ್ಪಷ್ಟವಾಗಿ ತಗೊಂಡಿದ್ದಾರೆ, ಬಾಲ ವೃದ್ಧ ಆತುರೈಹಿ ವಿನಾ. ಬಾಲಕರಿತ್ತು ಅಂದ್ರೆ, ಬಾಲಕರು ಅಂದ್ರೆ ಫಸ್ಟ್ ಏಟ್ ಇಯರ್ಸ್ ಅನ್ನೋ ಅರ್ಥ ಶಾಸ್ತ್ರದಲ್ಲಿ, ವೃದ್ಧರು ಅಬೌವ್ ಸಿಕ್ಸ್ಟಿ ಇಯರ್ಸ್ ಅನ್ನೋ ಅರ್ಥ, ಇವತ್ತಿಗೂ ಕೂಡ ಅದೇ ಅರ್ಥದಲ್ಲೇ ಇದೆ. ಸೀನಿಯರ್ ಸಿಟಿಸನ್ಸ್ ಅಂತ ಏನ್ ಹೇಳ್ತೀವಿ ಅವರು. ಮತ್ತೆ ಆತುರ ಅಂದ್ರೆ ರೋಗಿಗಳು, ಗರ್ಭಿಣಿಯರು, ಬಾಣಂತಿಯರು, ಇವರೆಲ್ಲ ಸೇರ್ಕೊಳ್ತಾರೆ. ಇವರೆಲ್ರಿಗೂ ಕೂಡ ಎಕ್ಸಂಪ್ಷನ್ಸ್ ಇದೆ. ಎಷ್ಟೋ ತನಕ ಎಕ್ಸಂಪ್ಷನ್ಸ್ ಇದೆ ಅಂದ್ರೆ ಲಾಸ್ಟ್ ತ್ರೀ ಅವರ್ಸ್ ತನಕ ಎಕ್ಸಂಪ್ಷನ್ ಇದೆ. ಅಂದ್ರೆ ಇವಾಗ ಹತ್ತು ಗಂಟೆಗೆ ಶುರು ಆಗುತ್ತೆ ಅಂದ್ರೆ ಏಳು ಗಂಟೆ ತನಕ ತಗೋಬಹುದು ಅದು. ಆ ಟೈಮಲ್ಲಿ ಲಘು ಆಹಾರಗಳನ್ನ ತಗೋಬೇಕು. ತುಂಬಾ ಇಂಡೈಜೆಸ್ಟ್ ಅಂದ್ರೆ ಡೈಜೆಸ್ಟ್ ಆಗೋದಕ್ಕೆ ಸಿಕ್ಸ್ ಅವರ್ಸ್ ಏಟ್ ಅವರ್ಸ್ ಆಗುವಂತ ಆಹಾರ ತಗೋಬಾರ್ದು. ಆದಷ್ಟು ಬೇಗ ಡೈಜೆಸ್ಟ್ ಆಗ್ತಕ್ಕಂತಹ ಒಂದು ಅವಲಕ್ಕಿನೋ ಅಥವಾ ದೋಸೆನೋ ಈ ತರದನ್ನ ತಗೊಳ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ.
ಉಪವಾಸ ಇರಬೇಕಂತ ಏನೂ ಇಲ್ಲ.
ಉಪವಾಸ ಇರಲೇಬೇಕು ಅಂತ ಏನಿಲ್ಲ, ಅದು ನಿಮ್ಮ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳಿಗೆ ಬಿಟ್ಟಿರ್ತಕ್ಕಂಥದ್ದು.
ಉಪವಾಸ ಇದ್ರೆ ಏನ್ ಪ್ರಯೋಜನಗಳು ಸಿಗುತ್ತೆ ಈ ಸಂದರ್ಭದಲ್ಲಿ?
ಸಾಮಾನ್ಯವಾಗಿ ಶಾಸ್ತ್ರದಲ್ಲಿ ಉಪವಾಸ ಹೇಳಿರ್ತಕ್ಕಂಥದ್ದು ಇದೆ, ಆದ್ರೆ ಅದಕ್ಕೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹೇಳಿದೆ. ಯಾವಾಗ ಯಾರಿಗೆ ಉಪವಾಸ ಇರಕ್, ಇವಾಗ ಎಲ್ಲದಕ್ಕಿಂತ ಬಹಳ ಶ್ರೇಷ್ಠವಾದಂತಹ ಉಪವಾಸದ ದಿನ ಅಂದ್ರೆ ಏಕಾದಶಿ ದಿನ.
ಏಕಾದಶಿ ದಿನ ಕಂಪ್ಲೀಟ್ ನಿರಾಹಾರ, ಒಂದು ತೊಟ್ಟು ನೀರು ಕೂಡ ಕುಡಿಬಾರ್ದು ಅಂತ ಹೇಳುತ್ತೆ. ಹಾಗಿರೋದಕ್ಕೆ ಇವತ್ತಿನ ಲೈಫ್ ಸ್ಟೈಲ್ ಅಲ್ಲಿ ಸಾಧ್ಯ ಇಲ್ಲ ಸುಮಾರು ಜನಕ್ಕೆ. ಹಾಗಿದ್ದಾಗ ಏನಾಗತ್ತೆ ಅಂದ್ರೆ ಆ ಒಂದು ಕಂಪ್ಲೀಟ್ ಉಪವಾಸ ಅನ್ನೋದನ್ನ ನಾವು ಉಪಹಾರ ಅಥವಾ ಫಲಾಹಾರ ಈ ತರ ಮಾಡ್ಕೊಂಡಿದೀವಿ. ಎಷ್ಟೋ ಜನಕ್ಕೆ ಟ್ಯಾಬ್ಲೆಟ್ಸ್ ತಗೊಳ್ಳೋದೇ ಇರುತ್ತೆ, ಇನ್ನೇನೋ ಇರುತ್ತೆ, ಆ ತರದ್ದೆಲ್ಲ ಇದ್ದಾಗ ಹಾಗಿದ್ರೆ ನಾವು ಉಪವಾಸ ಇದ್ದು ಟ್ಯಾಬ್ಲೆಟ್ಸ್ ತಗೊಳಕ್ಕಾಗಲ್ಲ ಅಂದಾಗ ಅದಕ್ಕೆ ಶಾಸ್ತ್ರಗಳಲ್ಲಿ ಎಕ್ಸಾಮ್ಷನ್ಸ್ ಹೇಳಿದೆ. ಇಲ್ಲಿ ಶಾಸ್ತ್ರಗಳಲ್ಲಿ ಪ್ರತಿಯೊಂದಕ್ಕೂ ಎಕ್ಸಾಮ್ಷನ್ಸ್ ಹೇಳಿದೆ. ಯಾರಿಗೆ ಬಾಡಿ ಕಂಡೀಷನ್ ಕರೆಕ್ಟ್ ಆಗಿರುತ್ತೆ ಅವರು ಉಪವಾಸ ಇರ್ಬೋದು. ಯಾರಿಗೆ ಬಾಡಿ ಕಂಡೀಷನ್ ಕರೆಕ್ಟ್ ಆಗಿ ಇರೋದಿಲ್ಲ ಅಂದ್ರೆ ಅನಾರೋಗ್ಯ ನಿಮಿತ್ತವಾಗಿ ಯಾರು ಇರ್ತಾರೆ ಅಂಥವ್ರಿಗೆ ಉಪಹಾರನೋ ಫಲಾಹಾರನೋ ಅಥವಾ ಅವರ ದೇಹಕ್ಕೆ ಅನುಕೂಲ ಯಾವ ರೀತಿ ಆಗತ್ತೋ ಅದನ್ನ ಸೇವಿಸ್ಬೋದು ಅವರು, ಯಾವುದೇ ತೊಂದರೆ ಇಲ್ಲ.
ಹ್ಮ್
ಆದ್ರೆ ಗ್ರಹಣದ ಕಾಲದಲ್ಲೇ ತಿನ್ನತಕ್ಕಂತಹದ್ದು ಅಷ್ಟು ಸೂಕ್ತ ಅಲ್ಲ ಅನ್ನೋದು ಶಾಸ್ತ್ರಕಾರರ ಅಭಿಮತ.
ಹ್ಮ್
ಹಾಗಾಗಿ ಏನಾಗತ್ತೆ ಅಂದ್ರೆ ನೀವು ಗ್ರಹಣಕ್ಕೆ ನೈನ್ ಅವರ್ಸ್ ಮುಂಚೆ ಅಥವಾ ಸಿಕ್ಸ್ ಅವರ್ಸ್ ಮುಂಚೆ, ಕಡೇ ಪಕ್ಷ ತ್ರೀ ಅವರ್ಸ್ ಮುಂಚೆ, ಯಾರ್ಯಾರಿಗೆ ಉಪವಾಸ ಇರೋದಕ್ಕೆ ಅಶಕ್ತರಾಗಿರ್ತಾರೆ, ಅನಾರೋಗ್ಯ, ಗರ್ಭಿಣಿಯರು, ಬಾಣಂತಿಯರು, ರೋಗಿಗಳು, ಬಾಲಕರು, ವೃದ್ಧರು, ಈ ತರದವ್ರು ಇನ್ಯಾರ್ಯಾರು ಇರ್ತಾರೆ ಇಂಥವ್ರಿಗೆಲ್ಲಾನು ಲಾಸ್ಟ್ ತ್ರೀ ಅವರ್ಸ್ ಅಂತ ಹೇಳುತ್ತೆ. ಈ ಕಾಲದಲ್ಲಿ ನೀವೆಲ್ಲರೂ ಕೂಡ ಯಥಾಶಕ್ತಿ ಅಲ್ಪಾಹಾರಗಳನ್ನ ಸೇವನೆ ಮಾಡತಕ್ಕಂತಹದ್ದು ಬಹಳ ಸೂಕ್ತ ಆಗಿರುತ್ತೆ. ಹಾಗಾಗಿ ನೀವು ಈ ಒಂದು ಆ ಗ್ರಹಣದ ಸಮಯದಲ್ಲಿ ಆಹಾರವನ್ನ ಸೇವನೆ ಮಾಡತಕ್ಕಂತಹದ್ದು ಆದಷ್ಟು ವರ್ಜ್ಯ ಮಾಡತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಇನ್ನು ನೀವೆಲ್ಲರೂ ಕೂಡ ಬಹಳ ಕಾತರತೆಯಿಂದ ಕಾಯ್ಕೊಂಡಿರ್ತಕ್ಕಂತಹ ಒಂದು ಭಾಗ ಅಂದ್ರೆ ನಮ್ಮ ರಾಶಿಗೆ ಏನಾದ್ರು ತೊಂದರೆ ಇದೆಯಾ, ಇದು ಎಲ್ರಿಗೂ ಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಏನಾಗತ್ತೆ ಅಂದ್ರೆ ಸಾಮಾನ್ಯವಾಗಿ ನೀವು ಒಂದಷ್ಟು ದೇವಸ್ಥಾನಗಳಿಗೆ ಹೋಯ್ತು ಅಂದ್ರೆ ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ರಾಶಿಗಳಿಗೆ ತೊಂದರೆ ಅಂತ ಹಾಕಿರ್ತಾರೆ. ದೊಡ್ಡ ಕನ್ಫ್ಯೂಷನ್ ಇದು. ಯಾರಿಗಪ್ಪ ತೊಂದರೆ ಆಗಿದ್ರೆ ಈ ದೇವಸ್ಥಾನದಲ್ಲಿ ನೋಡ್ತು ಅಂದ್ರೆ ನಮ್ಮ ರಾಶಿಗೆ ಹಾಕಿದ್ದಾರೆ, ಇನ್ನೊಂದು ದೇವಸ್ಥಾನದಲ್ಲಿ ನಮ್ಮ ರಾಶಿಗೆ ಹಾಕೇ ಇಲ್ಲ, ಅಥವಾ ಈ ದೇವಸ್ಥಾನದಲ್ಲಿ ನಮ್ಮ ರಾಶಿಗೆ ಶಾಂತಿ ಮಾಡಿಸ್ಬೇಕು ಅಂತ ಹಾಕಿದ್ದಾರೆ, ಇನ್ನೊಂದು ದೇವಸ್ಥಾನದಲ್ಲಿ ಶಾಂತಿ ಮಾಡಿಸ್ಬೇಕು ಅಂತ ಹಾಕಿಲ್ಲ. ಹಾಗಾದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಸೇವ್ ಮಾಡಿಟ್ಕೊಂಬಿಡಿ, ಪೇಪರು ಪೆನ್ನು ಇಟ್ಕೊಂಡು ಬರ್ಕೊಂಬಿಡಿ. ನೀವು, ನಾನು ನಿಧಾನವಾಗಿ ಹೇಳ್ತಿದ್ದೀನಿ, ಪೇಪರು ಪೆನ್ನು ಇಟ್ಕೊಂಡು ಪ್ರೇಕ್ಷಕರು ಯಾರು ನೋಡ್ತಿದ್ದೀರಾ ಎಲ್ಲರೂ ಕೂಡ ಬರ್ಕೊಳ್ಳಿ. ನೀವು ಯಾವ ಒಂದು ನಕ್ಷತ್ರ ರಾಶಿ ಈ ರಾಶಿನಲ್ಲಿ ಗ್ರಹಣ ಆಗತ್ತೆ, ಆ ಒಂದು ರಾಶಿಯಿಂದ ಮೂರು ಹತ್ತು ಸ್ಥಾನಗಳಲ್ಲಿ ಗ್ರಹಣ ಆಯ್ತು ಅಂದ್ರೆ, ಅಂದ್ರೆ ನಿಮ್ಮ ನಿಮ್ಮ ಜನ್ಮ ರಾಶಿಗಳಿಂದ ಮೂರು ಆರು ಹತ್ತು ಹನ್ನೊಂದನೇ ಸ್ಥಾನಗಳಲ್ಲಿ ಗ್ರಹಣ ಆಯ್ತು ಅಂದ್ರೆ ಅದು ಶುಭ ಫಲ ಕೊಡುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದು ಧರ್ಮಸಿಂಧು ಗ್ರಂಥದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದೆ. ಅಂದ್ರೆ ಈ ಸತಿ ಆಗ್ತಿರ್ತಕ್ಕಂತಹ ಗ್ರಹಣವನ್ನ ತಗೊಳ್ತು ಅಂದ್ರೆ ನಾವು ಕುಂಭರಾಶಿ ಶತಭಿಷ ನಕ್ಷತ್ರ ಮತ್ತೆ ಪೂರ್ವಭಾದ್ರ ನಕ್ಷತ್ರ ಮೊದಲನೇ ಪಾದ, ಶತಭಿಷ ನಕ್ಷತ್ರ ನಾಲ್ಕನೇ ಪಾದ, ಈ ಎರಡು ನಕ್ಷತ್ರಗಳಲ್ಲಿ ಕುಂಭರಾಶಿನಲ್ಲಿ ಆಗ್ತಾ ಇರ್ತಕ್ಕಂತಹದ್ದು. ಹಾಗಾಗಿ ಏನಾಗತ್ತೆ ಅಂದ್ರೆ ಈ ಒಂದು ಕುಂಭರಾಶಿನಲ್ಲಿ ಆಗ್ತಾ ಇದೆ ಅಂದಾಗ ಯಾರ್ದು ಜನ್ಮರಾಶಿ ಮೇಷರಾಶಿ ಆಗಿರತ್ತೆ, ಯಾರ್ದು ಜನ್ಮರಾಶಿ ವೃಷಭ ರಾಶಿ ಆಗಿರತ್ತೆ, ಯಾರ್ದು ಜನ್ಮರಾಶಿ ಕನ್ಯಾ ರಾಶಿ ಆಗಿರತ್ತೆ, ಯಾರ್ದು ಜನ್ಮರಾಶಿ ಧನಸ್ಸು ರಾಶಿ ಆಗಿರತ್ತೆ, ಅವರುಗಳಿಗೆ ಶುಭ ಫಲ ಸಿಗತ್ತೆ. ಅಂದ್ರೆ ಮೇಷ, ವೃಷಭ, ಕನ್ಯಾ, ಧನಸ್ಸು ರಾಶಿಯವರಿಗೆ ಈ ಗ್ರಹಣ ನಿಮಿತ್ತವಾಗಿ ಶುಭ ಫಲ ಸಿಗತ್ತೆ. ಇನ್ನು ಯಾರಿಗೆ ಅಶುಭ ಫಲ ಅನ್ನೋದನ್ನ ನೋಡ್ತು ಅಂದ್ರೆ ನಿಮ್ಮ ಜನ್ಮರಾಶಿಯಿಂದ ಒಂದು, ನಾಲ್ಕು, ಎಂಟು, ಹನ್ನೆರಡು ರಾಶಿಗಳಲ್ಲಿ ಗ್ರಹಣ ಆಗ್ತಾ ಇದ್ರೆ ಅಶುಭ ಫಲ ಅನ್ನೋದನ್ನ ಹೇಳತ್ತೆ, ಅಂದ್ರೆ ತೊಂದರೆ ಅನ್ನೋದನ್ನ ಸೂಚಿಸುತ್ತೆ. ಯಾವ್ಯಾವ್ದು ಅಂತ ನೋಡ್ತು ಅಂದ್ರೆ ಒಂದನೇ ರಾಶಿ ಅಂದ್ರೆ ಕುಂಭರಾಶಿನೇ, ಯಾಕಂದ್ರೆ ಕುಂಭರಾಶಿನಲ್ಲೇ ಆಗ್ತಾ ಇರ್ತಕ್ಕಂತಹದ್ದು. ಇನ್ನು ಹನ್ನೆರಡನೇ ರಾಶಿ ಅಂದ್ರೆ ಮೀನರಾಶಿ. ಎಂಟನೇ ರಾಶಿ ಅಂತ ನಾವು ನೋಡಕ್ ಹೋಯ್ತು ಅಂದ್ರೆ ಅದು ಕರ್ಕಾಟಕ ರಾಶಿ. ಇನ್ನು ನಾಲ್ಕನೇ ರಾಶಿ ಅಂತ ನೋಡಕ್ ಹೋಯ್ತು ಅಂದ್ರೆ ವೃಶ್ಚಿಕ ರಾಶಿ. ಸೊ ಹಾಗಾಗಿ ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಈ ನಾಲ್ಕು ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂತಹದ್ದು ಒಳ್ಳೆಯದು. ಇನ್ನು ಮಿಶ್ರ ಫಲ ಅಂತ ಹೇಳತ್ತೆ, ಶುಭಾಶುಭ ಫಲ ಅಂತ ಹೇಳತ್ತೆ. ಯಾವುದಕ್ಕೆ ಅಂದ್ರೆ ಇವೆರಡು ಸ್ಥಾನಗಳು ಬಿಟ್ಟು ಉಳಿದಿರಲ್ಲ. ಜನ್ಮರಾಶಿಯಿಂದ ಎರಡು, ಐದು, ಏಳು, ಒಂಬತ್ತು ಈ ಸ್ಥಾನಗಳಲ್ಲಿ ಗ್ರಹಣ ಸಂಭವಿಸ್ತು ಅಂದ್ರೆ ರಾಶಿಗಳಲ್ಲಿ ಆಗ ಶುಭಾಶುಭ ಮಿಶ್ರ ಫಲ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಎರಡನೇ ಸ್ಥಾನ ಅಂದ್ರೆ ಮಕರ ರಾಶಿ, ಐದನೇ ಸ್ಥಾನ ಅಂದ್ರೆ ತುಲಾ ರಾಶಿ, ಸಪ್ತಮ ಸ್ಥಾನ ಅಂತ ಹೇಳ್ತು ಅಂದ್ರೆ ಸಿಂಹ ರಾಶಿ, ನವಮ ಸ್ಥಾನ ಅಂತ ಹೇಳ್ತು ಅಂದ್ರೆ ಮಿಥುನ ರಾಶಿ. ಸೊ ಹಾಗಾಗಿ ಏನಾಗತ್ತೆ ಅಂದ್ರೆ ಮಕರ, ಮಿಥುನ, ಸಿಂಹ, ತುಲಾ ಈ ನಾಲ್ಕು ರಾಶಿಯವರಿಗೆ ಮಿಶ್ರ ಫಲಗಳು ಇರುತ್ತೆ. ಶುಭ ಅಶುಭ ಎರಡು ಮಿಕ್ಸ್ ಆಗಿ ಬರ್ತಕ್ಕಂತಹದ್ದು ಅನ್ನೋದು ಇರುತ್ತೆ. ಇದು ಬಿಟ್ಟು ಬೇರೆ ಇನ್ಯಾವ ರಾಶಿಗಳಿಗೂ ಯಾವ ರೀತಿನೂ ಇಲ್ಲ. ಹಾಗಿದ್ರೆ ನಾವು ಏನು ಕೊಡಬೇಕು ಅನ್ನೋದನ್ನ ತುಂಬಾ ಜನ ಕೇಳ್ತಾ ಇದ್ದಾರೆ. ರಾಹುಗ್ರಸ್ತ ಚಂದ್ರಗ್ರಹಣ ಅಂದಾಗ ರಾಹುವಿಗೆ ನಾವು ಮಾಷಧಾನ್ಯ ಅಂತ ಹೇಳ್ತೀವಿ. ಮಾಷ ಅಂದ್ರೆ ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ, ಚಂದ್ರ ಅಂದಾಗ ಅಕ್ಕಿ. ಸೊ ಉದ್ದಿನ ಬೇಳೆ ಮತ್ತೆ ಅಕ್ಕಿ, ಬರೀ ಧಾನ್ಯ ಅಷ್ಟನ್ನೇ ಕೊಡೋದಲ್ಲ, ಎರಡು ವೀಳ್ಯದೆಲೆ ಅಡಿಕೆ, ಎರಡು ಹಣ್ಣು ಅಥವಾ ತೆಂಗಿನಕಾಯಿ, ಯಥಾಶಕ್ತಿ ದಕ್ಷಿಣೆ, ಮತ್ತೆ ಈ ಚಂದ್ರನಿಗೆ ಚಂದ್ರ ಆ ಏನಂತ ಹೇಳೋಣ, ಶ್ವೇತವರ್ಣಂ ಅಂತ ಹೇಳ್ತೀವಿ. ಚಂದ್ರಂ ಶ್ವೇತವರ್ಣಂ ಶ್ವೇತಮಾಲ್ಯಾಂಬರಂ ಶ್ವೇತಗಂಧಾನಲೇಪನಂ ಅಂತ ಹೇಳ್ತೀವಿ. ಬಿಳಿ ಬಟ್ಟೆ ಯಾವ್ದಾದ್ರು ದಾನ ಕೊಡ್ತಕ್ಕಂಥದ್ದು. ರಾಹುವಿಗೆ ಧೂಮ್ರವರ್ಣ ಅಂತ ಹೇಳ್ತೀವಿ, ಅಂದ್ರೆ ಹೊಗೆ ಬಣ್ಣ ಅಂತ, ಆಶ್ ಕಲರ್, ಗ್ರೇ ಕಲರ್ ಅಥವಾ ಆಶ್ ಕಲರ್, ಅದಕ್ಕೆ ಸಂಬಂಧಪಟ್ಟಂತಹದ್ದನ್ನ ನೀವು ಯಾವ್ದಾದ್ರು ನಿಮ್ ಕೈಯಲ್ಲಿ ಏನಾಗತ್ತೋ, ಪಂಚೆ ಆದ್ರೆ ಪಂಚೆ ಕೊಡ್ಬೋದು, ಟವಲ್ ಆದ್ರೆ ಟವಲ್ ಕೊಡ್ಬೋದು, ಈ ತರ ನಿಮಗೆ ಏನ್ ಆಗತ್ತೋ ಅದನ್ನ ದಾನ ಕೊಡ್ತಕ್ಕಂಥದ್ದು. ಇದು ಬಿಟ್ಟು ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ವಿಶೇಷ ದಾನಗಳು ಅಂದ್ರೆ ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಈ ತರದಕ್ಕೆ ನೀವು ಯಾರಿಗಾದ್ರೂ ಧನ ಸಹಾಯ ಮಾಡತಕ್ಕಂಥದ್ದು ಬಹಳ ಶ್ರೇಷ್ಠ ಆಗಿರುತ್ತೆ. ಹಾಗಾಗಿ ಆ ಒಂದು ಆ ದಾನಗಳನ್ನ ನೀವು ಮಾಡ್ಬೋದು. ದಾನಂ ದಾತೃವಶಂ ಅಂತ ಶಾಸ್ತ್ರ ಹೇಳುತ್ತೆ. ದಾನ ಕೊಡೋದು ಕೊಡ್ತಕ್ಕಂಥವನಿಗೆ ಬಿಟ್ಟಿದ್ದು, ಏನ್ ಬೇಕಾದ್ರೂ ಕೊಡ್ಬೋದು. ಇನ್ನು ಈ ಗ್ರಹಣ ಯಾವ್ಯಾವ ನಕ್ಷತ್ರಗಳಿಗೆ ಹಿಡಿತಾ ಇದೆ ಅಂದ್ರೆ ಶತಭಿಷ ನಕ್ಷತ್ರ ಮತ್ತೆ ಪೂರ್ವಾಭಾದ್ರ ನಕ್ಷತ್ರ. ಶಾಸ್ತ್ರದಲ್ಲಿ, ಜ್ಯೋತಿಷ್ ಶಾಸ್ತ್ರದಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಯಾವ ನಕ್ಷತ್ರದಲ್ಲಿ ಗ್ರಹಣ ಉಂಟಾಗಿರುತ್ತೆ ಆ ನಕ್ಷತ್ರವನ್ನ ಶುಭ ಕೆಲಸಗಳಿಗೆ ಆರು ತಿಂಗಳುಗಳ ಕಾಲ ವರ್ಜ್ಯ ಮಾಡಬೇಕು ಅಂತ ಹೇಳುತ್ತೆ. ಅಂದ್ರೆ ಶತಭಿಷ ನಕ್ಷತ್ರ ಮತ್ತೆ ಪೂರ್ವಾಭಾದ್ರ ನಕ್ಷತ್ರಗಳನ್ನ ಈ ಭಾನುವಾರದಿಂದ ಸೆಪ್ಟೆಂಬರ್ ಸೆವೆಂತ್ ಇಂದ ಸಿಕ್ಸ್ ಮಂತ್ಸ್ ಯಾವುದೇ ಶುಭ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನ ಒಂದು ಲೆಕ್ಕಾಚಾರದಲ್ಲಿ ಹೇಳುತ್ತೆ. ಇನ್ನೊಂದು ಲೆಕ್ಕಾಚಾರದಲ್ಲಿ ಗ್ರಹಣದ ಹಿಂದೆ ಮೂರು ದಿನ, ಗ್ರಹಣದ ಮುಂದೆ ಮೂರು ದಿನ ಮತ್ತೆ ಗ್ರಹಣದ ದಿನ, ಒಟ್ಟು ಏಳು ದಿನ ಯಾವುದೇ ಶುಭ ಕೆಲಸವನ್ನು ಮಾಡಬಾರದು ಅಂತ ಹೇಳುತ್ತೆ. ಗ್ರಹಣದ ಹಿಂದೆ ಮೂರು ದಿನ ಅಂದ್ರೆ ಆ ಏನಂತಾರೆ, ಗುರುವಾರ, ಶುಕ್ರವಾರ, ಶನಿವಾರ. ಗ್ರಹಣದ ಮುಂದೆ ಮೂರು ದಿನ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ. ಗ್ರಹಣದ ದಿನ ಅಂದ್ರೆ ಭಾನುವಾರ. ಸೊ ಗುರುವಾರದಿಂದ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಈ ಇಷ್ಟು ದಿನಗಳು ಕೂಡ ನಾವು ಯಾವುದೇ ಶುಭ ಕೆಲಸವನ್ನ ಮಾಡಬಾರದು. ಸಾಮಾನ್ಯ ನಮಗೆ ಸೋಮವಾರದಿಂದ ಯಾವುದೇ ಶುಭ ಕೆಲಸ ಮಾಡೋದಿಲ್ಲ. ಯಾಕೆ ಅಂದ್ರೆ ಪಿತೃಪಕ್ಷ ಅಂತ ಪ್ರಾರಂಭ ಆಗತ್ತೆ, ಪಕ್ಷಮಾಸ ಅಂತ ಕರಿತೀವಿ, ಅದರಿಂದ ಮಾಡೋದಿಲ್ಲ. ಅದಕ್ಕೆ ಮುಂಚೆ ಗುರುವಾರದಿಂದನೇ ಯಾವುದೇ ಶುಭ ಕೆಲಸವನ್ನ ಮಾಡೋ ಹಾಗೆ ಇಲ್ಲ ಶಾಸ್ತ್ರದ ಲೆಕ್ಕಾಚಾರದಲ್ಲಿ. ಹಾಗಾಗಿ ಅದು ಕೂಡ ಮಾಡೋ ಹಾಗೆ ಇರೋದಿಲ್ಲ. ಇದಿಷ್ಟು ಕೂಡ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ಬಹಳ ಮೇಲ್ನೋಟದಲ್ಲಿ ಹೇಳಿರ್ತಕ್ಕಂತಹದ್ದು ನಾನು ಎಲ್ಲವನ್ನೂ ಕೂಡ. ಯಾಕೆಂದ್ರೆ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ಬೇಕಾದಷ್ಟು ವಿಚಾರಗಳು ಇದೆ ಶಾಸ್ತ್ರದಲ್ಲಿ. ಆದ್ರೆ ನಮಗೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ನಾವು ತಿಳ್ಕೋಬೇಕೇ ಹೊರತು ಎಲ್ಲವನ್ನೂ ಕೂಡ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇನ್ನೂ ಒಂದು ಏನು ಅಂದ್ರೆ, ಈ ಗ್ರಹಣ ಆಗಿ ಹದಿನೈದು ದಿನಕ್ಕೇನೆ ನಮಗೆ ಆ ಸೂರ್ಯಗ್ರಹಣ ಕೂಡ ಇದೆ, ಇಪ್ಪತ್ತೊಂದನೇ ತಾರೀಕು ಸೆಪ್ಟೆಂಬರ್. ಆದ್ರೆ ಅದು ಭಾರತಕ್ಕೆ ಕಂಪ್ಲೀಟ್ ಆಗಿ ಕಾಣೋದೇ ಇಲ್ಲ.
ಕಾಣೋದೇ ಇಲ್ಲ. ಆದ್ರೆ ಗ್ರಹಣ ಇದೆ, ಗ್ರಹಣ ಇರೋದ್ ನಿಜ, ಆದ್ರೆ ಭಾರತಕ್ಕೆ ಕಾಣಿಸೋದಿಲ್ಲ. ಆದ್ರೆ ಇಡೀ ಪ್ರಪಂಚದ ಲೆಕ್ಕಾಚಾರಕ್ಕೆ ತಗೊಂಡಾಗ ನಮಗೆ ಅದು ಪ್ರಪಂಚದಲ್ಲಿ ಸ್ವಲ್ಪ ತೊಂದರೆಗಳು, ಅನಾಹುತಗಳು ಉಂಟು ಆಗತ್ತೆ. ಯಾಕೆ ಅಂದ್ರೆ ವರಾಹಮಿಹಿರರು ತಮ್ಮ ಬೃಹತ್ ಸಂಹಿತಾ ಗ್ರಂಥದಲ್ಲಿ ಬರೀತಾರೆ, ಯದಿ ಏಕಸ್ಮಿನ್ ಮಾಸೆ ಗ್ರಹಣಂ ರವಿ ಸೋಮಯೋಹೋ ತದಾ ಕ್ಷಿತಿಪಾಹ ಸ್ವಬಲ ಕ್ಷೋಭೈಹಿ ಸಂಶಯಂ ಆಯಾಂತಿ ಅತಿಶಸ್ತ್ರಕೋಪಶ್ಚ ಅಂತ ಬರೀತಾರೆ. ಏನ್ ಹಾಗಂದ್ರೆ ಅರ್ಥ ಅಂದ್ರೆ, ಯದಿ ಏಕಸ್ಮಿನ್ ಮಾಸೆ, ಒಂದ್ ವೇಳೆ ಒಂದೇ ಮಾಸದಲ್ಲಿ ಅಂದ್ರೆ ಮೂವತ್ತು ದಿನದ ಅವಧಿಯೊಳಗೆ ಗ್ರಹಣಂ ರವಿ ಸೋಮಯೋಹೋ, ಸೂರ್ಯಗ್ರಹಣ ಚಂದ್ರಗ್ರಹಣ ಎರಡೂ ಉಂಟಾಯ್ತು ಅಂದ್ರೆ ತದಾ ಆಗ ಕ್ಷಿತಿಪಾಹ ಸ್ವಬಲ ಕ್ಷೋಭೈಹಿ, ಕ್ಷಿತಿಪಾಹ ಅಂದ್ರೆ ರಾಜರುಗಳು, ಶಾಸ್ತ್ರ ಬರೆದ ಕಾಲದಲ್ಲಿ ರಾಜರುಗಳು, ಇವಾಗೆಲ್ಲಾನು ದೇಶ ಆದ್ರೆ ಮಿನಿಸ್ಟ್ರು, ಪ್ರೆಸಿಡೆಂಟು, ಈ ತರ ರಾಜ್ಯಗಳಾಯ್ತು ಅಂದ್ರೆ ಚೀಫ್ ಮಿನಿಸ್ಟ್ರು, ಒಟ್ಟಿನಲ್ಲಿ ರಾಜಕೀಯ ಪ್ರಮುಖರು, ರಾಜಕೀಯ ನಾಯಕರು, ರಾಜಕೀಯ ಮುಖಂಡರುಗಳು, ಇವರುಗಳಲ್ಲಿ ಸ್ವಬಲ ಕ್ಷೋಭೈಹಿ ತಮ್ಮ ತಮ್ಮ ಪಕ್ಷಗಳಲ್ಲೇ ಕಿತ್ತಾಡ್ಕೊಂಡು ಒಂದಷ್ಟು ಜಗಳಗಳಾಗಿ, ಸ್ಕ್ಯಾಂಡಲ್ಗಳಾಗಿ, ಯಾವ್ದಾದ್ರು ಒಂದಷ್ಟು ಆ ಕರ್ಮಕಾಂಡಗಳಾಗಿ ಎಲ್ಲ ಆಚೆಗೆ ಬರುತ್ತೆ ಅನ್ನೋದು, ಇದೆಲ್ಲವೂ ಕೂಡ ಆಗ್ತಕ್ಕಂತಹದ್ದು. ಸಂಶಯಂ ಆಯಾಂತಿ ಅತಿಶಸ್ತ್ರ ಕೋಪಶ್ಚ, ಕೋಪ ಉಂಟಾಗತ್ತೆ, ವಾಗ್ ಯುದ್ಧಗಳು ಉಂಟಾಗತ್ತೆ, ವಾಕ್ ಸಮರಗಳು ಉಂಟಾಗತ್ತೆ. ಅತಿಶಸ್ತ್ರ ಅಂದ್ರೆ ಯುದ್ಧಗಳ ಕಾರ್ಮೋಡ, ಯುದ್ಧಗಳು ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ. ಚಂದ್ರಗ್ರಹಣ ಆದ್ರಿಂದ ಚಂದ್ರ ಜಲಕಾರಕ, ಸ್ತ್ರೀಕಾರಕ, ಬಾಲಕಾರಕ, ಅದನ್ನ ಮಕ್ಕಳುಗಳಿಗೆ ತೊಂದರೆ ಆಗತ್ತೆ, ಸ್ತ್ರೀಯರಿಗೆ ತೊಂದರೆ ಆಗತ್ತೆ, ಮತ್ತೆ ಅತಿವೃಷ್ಟಿ, ತುಂಬಾ ಮಳೆ ಆಗತ್ತೆ. ಈಗಾಗಲೇ ನಾವು ನೋಡ್ತಿದೀವಿ ದೇಶದಾದ್ಯಂತ ಪ್ರಪಂಚದಾದ್ಯಂತ ಎಲ್ಲಾ ಕಡೆ ಮಳೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಇದು ಯಾವಾಗ್ಲೂ ಆಗತ್ತೆ ಹೀಗೆ. ಯಾಕೆ ಅಂದ್ರೆ ಗ್ರಹಣಕ್ಕೆ ಒಂದು ತಿಂಗಳು ಮುಂಚೆನೆ ಎಫೆಕ್ಟ್ ತೋರ್ಸಕ್ ಶುರು ಮಾಡುತ್ತೆ. ಇದು ಹೆಚ್ಚು ಕಮ್ಮಿ ಮೂರ್ ತಿಂಗಳು ಅಥವಾ ಆರು ತಿಂಗಳು ತನಕ ಈ ಎಫೆಕ್ಟ್ ಇರತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಏನಾಗತ್ತೆ ಅಂದ್ರೆ ಈ ಒಂದು ಗ್ರಹಣದ ಎಫೆಕ್ಟ್ ಇನ್ನೂ ಒಂದು ಮೂರ್ ತಿಂಗಳು ಇರತ್ತೆ. ಆದ್ರಿಂದ ಬಹಳ ಎಚ್ಚರಿಕೆನಲ್ಲಿ ವಿಶೇಷವಾಗಿ ಸ್ತ್ರೀಯರು, ಬಾಲಕರು, ಬಾಲಕರು ಅಂದ್ರೆ ಹನ್ನ ಹದಿನಾರು ವರ್ಷದ ತನಕ ಆಷೋಡಶಾತ್ ಬಾಲ ಉಚ್ಯತೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆದ್ರಿಂದ ಹದಿನಾರು ವರ್ಷದ ತನಕನೂ ಕೂಡ ಬಾಲಕರು ಬಹಳ ಎಚ್ಚರಿಕೆನಲ್ಲಿ ಇರ್ತಕ್ಕಂತಹದ್ದು. ಸ್ತ್ರೀಯರು, ಗರ್ಭಿಣಿಯರು, ಬಾಣಂತಿಯರು ಎಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂತಹದ್ದು. ಜೊತೆಗೆ ಸಮುದ್ರ ತೀರದಲ್ಲಿ ಇರ್ತಕ್ಕಂತಹವರು, ಮೀನುಗಾರರು, ಇಂಥದ್ದೆಲ್ಲ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂತಹದ್ದು. ಯಾಕೆಂದ್ರೆ ಕೆಲವು ಸತಿ ವಿಶೇಷವಾದಂತಹ ದೊಡ್ಡ ದೊಡ್ಡ ಅಲೆಗಳು ಬರ್ತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ. ಅದಕ್ಕೋಸ್ಕರನೇ ಈ ಎಲ್ಲ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ತಾವು ಈ ಗ್ರಹಣವನ್ನ, ಅಂದ್ರೆ ನಮ್ಮ ಭಾರತೀಯ ಕಾಲಮಾನದ ಲೆಕ್ಕಾಚಾರದಲ್ಲಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷ ಸೊ ಭಾನುವಾರ ಏಳನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಾತ್ರಿ ಸರಿಸುಮಾರು ಒಂಬತ್ತು ಗಂಟೆ ಐವತ್ತಾರು ನಿಮಿಷದಿಂದ ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತ ಆರು ನಿಮಿಷದ ತನಕನೂ ಕೂಡ ಭಾರತದ ಕಾಲಮಾನ ರೀತ್ಯ ಕಾಣಿಸ್ತಕ್ಕಂತಹದ್ದು. ಅದೇ ಭಾರತದ ಕಾಲಮಾನ ರೀತ್ಯ ಇಡೀ ಪ್ರಪಂಚದಲ್ಲಿ ಗ್ರಹಣ ಎಷ್ಟರ ತನಕ ಇರುತ್ತೆ ಅಂದ್ರೆ ಭಾನುವಾರ ರಾತ್ರಿ ಎಂಟು ಗಂಟೆ ಐವತ್ತೆಂಟು ನಿಮಿಷದಿಂದ ಆ ಸೋಮವಾರ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತಾರು ನಿಮಿಷದ ತನಕ ಇರ್ತಕ್ಕಂತಹದ್ದು. ಭಾರತದಲ್ಲಿ ನಮಗೆ ಗ್ರಹಣದ ಮಧ್ಯಕಾಲ ಬಂದು ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ ತನಕ ಇರ್ತಕ್ಕಂತಹದ್ದು. ಹಾಗಾಗಿ ಇದಿಷ್ಟು ಕೂಡ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ನಾವೇನ್ ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟಂತಹ ಬಹಳ ಸ್ಥೂಲವಾದಂತಹ ವಿಚಾರಗಳು.
ಓಕೆ, ಈಗ ಶುಭ ಇರುವಂತಹ ರಾಶಿ ಬಗ್ಗೆ ಹೇಳ್ತಿದ್ರಿ. ಏನೆಲ್ಲ ಮಂತ್ರಗಳನ್ನ ಪಠಿಸಬೇಕು, ಏನೆಲ್ಲ ಪೂಜೆಗಳನ್ನ ಮನೆಯಲ್ಲೇ ಮಾಡೋದಾದ್ರೆ ಏನೆಲ್ಲ ಮಾಡ್ಬೋದು?
ನಾನು ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟೆ ಅದನ್ನ. ಏನು ಅಂದ್ರೆ, ನೀವು ನವಗ್ರಹ ಸ್ತೋತ್ರ ಹೇಳ್ಕೊಳ್ಳಿ, ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ ಹೇಳ್ಕೊಳ್ಳಿ, ನಿಮಗೆ ಯಾವ ದೇವರು ಇಷ್ಟನೋ ಆ ದೇವರ ಜಪವನ್ನ ಮಾಡಿ, ಅಷ್ಟೋತ್ತರನ ಪಾರಾಯಣ ಮಾಡಿ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಶಿವ ಸಹಸ್ರನಾಮ ಪಾರಾಯಣ ಮಾಡಿ, ಈ ತರದ್ ಏನು ಬೇಕಾದ್ರೂ ಮಾಡಿ. ಅಥವಾ ಮನೆಯಲ್ಲಿ ನವಗ್ರಹ ಪೂಜೆ ಮಾಡಿ, ಭಾನುವಾರ ಆದ್ರೆ ಭಾನುವಾರನೇ ಪೂಜೆ ಮಾಡಿ ಇಟ್ಬಿಡಿ.
ಹ್ಮ್
ಸೋಮವಾರ ಬೆಳಗ್ಗೆ ನೀವ್ ಯಾರ ಕೈಲಿ ಪೂಜೆ ಮಾಡಿಸಿರ್ತೀರೋ ಅದಕ್ಕೆ ದಾನ ಕೊಡಿ. ಅಥವಾ ನೀವೇ ಮಾಡ್ಕೊಳ್ತೀವಿ ಮನೇಲಿ ಅಂದ್ರೆ ಮಾಡಿದ್ಮೇಲೆ ತಗೊಂಡೋಗಿ ಬೇರೆ ಯಾರಿಗಾದ್ರೂ ಕೊಡಿ, ಯಾವ್ದಕ್ ಬೇಕಾದ್ರೂ ಕೊಡ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಈ ತರ ಮಾಡ್ಕೊಳ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ.
ಓಕೆ, ಇನ್ನು ಉಳಿದ ರಾಶಿಗಳಿಗೆ ಅನಾನುಕೂಲ ಅಥವಾ ಅಶುಭ ಅನ್ನುವಂಥದ್ದು ಇರುತ್ತೆ, ಅವ್ರಿಗೆ ಏನ್ ಹೇಳಿ?
ಇಲ್ಲಿ ಸುಮಾರು ರಾಶಿಗಳಿಗೆ ಮಿಶ್ರ ಫಲ ಮತ್ತೆ ಅಶುಭ ಫಲ ಅನ್ನೋದು ಇದೆ. ಅಂಥವರು ಆದಷ್ಟು ವೆಹಿಕಲ್ಸ್ ಅನ್ನ ಡ್ರೈವ್ ಮಾಡಕ್ ಹೋಗ್ಬೇಡಿ. ಇದು ಬಹಳ ಇಂಪಾರ್ಟೆಂಟ್. ನಾನು ಸ್ಟಡಿ ಅಂಡ್ ರಿಸರ್ಚ್ ಮಾಡಿರೋದ್ರೊಳಗೆ ಗ್ರಹಣದ ಟೈಮಲ್ಲಿ, ಹುಣ್ಣಿಮೆ ಅಮಾವಾಸ್ಯೆ ಟೈಮ್ಗಳಲ್ಲಿ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಅವ್ರು ಚೇತರಿಸ್ಕೊಳ್ಳೋದು ಕಷ್ಟ ಆಗುತ್ತೆ.
ಹ್ಮ್
ನೀವು ಚೇತರಿಸ್ಕೊಳ್ಳೋದು, ಗೆಟ ಗೆಟನ್ ಆಗೋದು ಕಷ್ಟ ಆಗುತ್ತೆ.
ಗ್ರಹ ಗ್ರಹಣ ಸಂದರ್ಭದಲ್ಲಿ ಯಾಕೆ ಜಾಸ್ತಿ ಅಪಘಾತ ಅಪಘಾತ ಯಾಕೆ ಜಾಸ್ತಿ ಆಗತ್ತೆ?
ಎಫೆಕ್ಟ್ ಆ ಥರ ಎಫೆಕ್ಟ್ ಆ ಥರ ಯಾಕೆಂದ್ರೆ ಒಂದು ನೆಗೆಟಿವ್ ರೇಡಿಯೇಷನ್ಸ್ ಅಂತ ನಾವೇನ್ ಹೇಳ್ತೀವಿ, ಆ ನೆಗೆಟಿವ್ ರೇಡಿಯೇಷನ್ಸು ಜೀವರಾಶಿಗಳ ಮೇಲೆ, ಭೂಮಿ ಮೇಲೆ ಉಂಟಾಗತ್ತೆ. ಆದ್ರಿಂದ ಅದರ ಒಂದು ಎಫೆಕ್ಟ್ ಆಗಿ ಈ ತರ ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದಿರುತ್ತೆ. ಸೊ ನೀವು ಹೆಚ್ಚು ಕಮ್ಮಿ ಒಂದು ರಾತ್ರಿ ಏಳು ಗಂಟೆ ಎಂಟು ಗಂಟೆ ಮೇಲೇನೆ ಅವಾಯ್ಡ್ ಮಾಡ್ತಕ್ಕಂಥದ್ದು ಸೂಕ್ತ. Late by nine o'clock ಒಳಗೆ ಮನೆಗೆ ಸೇರ್ಕೊಳ್ಳಿ ನೀವು. ಯಾಕೆಂದ್ರೆ ಒಂಬತ್ತು ಐವತ್ತಾರು ಒಂಬತ್ತು ಗಂಟೆಗೆ ಗ್ರಹಣ ಶುರು ಆದ್ರೂ ಕೂಡ ಭಾರತದ ಕಾಲಮಾನದಲ್ಲಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಶುರು ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನೀವು ಒಂಬತ್ತು ಗಂಟೆ ತುಂಬಾ ಏನೋ ಎಮರ್ಜೆನ್ಸಿ ಇದ್ರೆ ಒಂಬತ್ತುವರೆ ಒಳಗೆ ಸೇರ್ಕೊಳ್ಳಿ ಮನೆಗೆ.
ಹ್ಮ್ ಹ್ಮ್
ಸೇರ್ಕೊಂಡು ಮನೇಲಿ ಸೇಫ್ ಆಗಿ. ಯಾಕೆಂದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ನಮ್ಮ ಮನೆ ನಮಗ್ ಸೇಫ್ ಯಾವತ್ತಿದ್ರು ಅಷ್ಟೇ.
ಹ್ಮ್ ಹ್ಮ್
ನಮ್ಮ ಮನೇಲಿರೋ ಫ್ರೀಡಮು ಸೇಫ್ಟಿ ನಮಗ್ ಬೇರೆ ಎಲ್ಲೂ ಸಿಗೋದಿಲ್ಲ.
ಸಿಗಲ್ಲ.
ಹಾಗಾಗಿ ನಿಮ್ ನಿಮ್ಮ ಮನೆಗಳಲ್ಲಿ ನೀವು ಇರ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಹಾಗಾಗಿ ನಿಮ್ ನಿಮ್ಮ ಮನೆಗಳಿಗೆ ನೀವು ಒಂಬತ್ತು ಗಂಟೆ ಮೂವತ್ತು ನಿಮಿಷದ ಒಳಗೆ ಮ್ಯಾಕ್ಸಿಮಮ್, ಸಾಧ್ಯ ಆದ್ರೆ ಇನ್ನೂ ಮುಂಚೆ ಒಂಬತ್ತು ಗಂಟೆ ಒಳಗೆ ಸೇರ್ಕೊಳ್ಳಿ. ಸೇರ್ಕೊಂಡು ಆ ಟೈಮಲ್ಲಿ ನೀವು ಎದ್ದಿದ್ರೆ ನೀವು ಅಕಸ್ಮಾತು ನಾ ಹೇಳ್ದಂಗೆನೆ ಒಂದು ಸ್ನಾನವನ್ನ ಗ್ರಹಣ ನಿಮಿತ್ತವಾಗಿ ಸ್ನಾನವನ್ನು ಮಾಡಿ, ಆ ಅಕಸ್ಮಾತು ಬೆಂಗಳೂರಿಗೆ ಕಾಣಿಸಿದರೆ, ಕಾಣಿಸತ್ತೆ ಇಲ್ಲ ಅನ್ನೋದ್ರ ಬಗ್ಗೆ ಇನ್ನೂ ಜಿಜ್ಞಾಸೆ ಗೊಂದಲಗಳು ಇದೆ. ಆದ್ರಿಂದ ಅದನ್ನ ಮೈಂಡಲ್ಲಿ ಇಟ್ಕೊಂಡೇ ನಾನು ಹೇಳ್ತಾ ಇದ್ದೀನಿ. ಅದು ಅಕಸ್ಮಾತ್ ಕಾಣಿಸತ್ತೆ ಅಂದ್ರೆ ಆಗ ನೀವುಗಳು ಕುಂಭರಾಶಿಯವರು ಗ್ರಹಣ ಹಿಡಿದಿದ ಸ್ನಾನವನ್ನು ಮಾಡಬೇಕು, ಬಿಟ್ಟ ಸ್ನಾನವನ್ನು ಮಾಡಬೇಕು, ಎರಡು ಸ್ನಾನವನ್ನು ಮಾಡ್ಬೇಕಾಗ್ತದೆ. ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡಕ್ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ನೀವು ಮೈಗೆ ಸ್ನಾನ ಮಾಡಿ ತಲೆಗೆ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಅಷ್ಟಂತೂ ಯಾಕಂದ್ರೆ ಎಷ್ಟೋ ಅನಾರೋಗ್ಯದ ನಿಮಿತ್ತ ಕೆಲವು ಸತಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಆ ತರ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ.
ಹ್ಮ್
ಹಾಗಾಗಿ ಈ ತರ ಮಾಡ್ಕೊಂಡು ಸೋಮವಾರ ಬೆಳಗ್ಗೆ ನಿಮ್ಗೆ ಯಾವ ಒಂದು ಆ ದೇವರ ಇಷ್ಟನೋ ಅಂತಹ ದೇವಸ್ಥಾನಕ್ಕೆ ನೀವು ಹೋಗಿ ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ, ಎಲ್ಲರೂ ಕೂಡ ಇಂಥವ್ರು ಅಂಥವ್ರಲ್ಲ, ಆ ರಾಶಿ ಈ ರಾಶಿ ಅಲ್ಲ, ಎಲ್ಲಾ ಹನ್ನೆರಡು ರಾಶಿಯವರು ಕೂಡ ನಿಮ್ಮ ನಿಮ್ಮ ಮನೆ ಹತ್ತಿರದಲ್ಲಿ ಇರ್ತಕ್ಕಂತಹ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಕುಟುಂಬ ಸದಸ್ಯರ ಹೆಸರುಗಳಲ್ಲಿ ಅರ್ಚನೆ ಮಾಡಿಸ್ಕೊಳ್ತಕ್ಕಂತಹದ್ದು ಸೂಕ್ತ ಆಗಿದೆ.
ಹ್ಮ್ ಓಕೆ, ರಾಜಕೀಯದಲ್ಲಿ ಏನಾದರೂ ತುಂಬಾ ಬದಲಾವಣೆಗಳು ಆಗುತ್ತಾ ಈ ಗ್ರಹಣದಿಂದ ಅನ್ನುವಂಥದ್ದು?
ರಾಜಕೀಯದಲ್ಲಿ ಬದಲಾವಣೆಗಳು ಆಗ್ತಕ್ಕಂತಹ ಪಾಸಿಬಿಲಿಟಿ ಇದೆ. ಯಾಕೆ ಅಂದ್ರೆ ಈಗಾಗಲೇ ಸೂರ್ಯ ಸಿಂಹರಾಶಿನಲ್ಲಿ ಇದ್ದಾನೆ, ಮತ್ತೆ ಕನ್ಯಾ ರಾಶಿಗೆ ಬರ್ತಾನೆ. ನೆಕ್ಸ್ಟ್ ಕನ್ಯಾ ರಾಶಿಗೆ ಬಂದಾಗ ರವಿ ಶನಿ ಎರಡೂ ಕೂಡ ಪರಸ್ಪರ ವೀಕ್ಷಣೆ ಆಗತ್ತೆ. ಪರಸ್ಪರ ವೀಕ್ಷಣೆ, ಕುಜಾನು ಕೂಡ ಸದ್ಯಕ್ಕೆ ಕನ್ಯಾ ರಾಶಿನಲ್ಲೇ ಇದ್ದಾನೆ. ಸೆಪ್ಟೆಂಬರ್ ಹದಿನಾರರಿಂದ ಅಕ್ಟೋಬರ್ ಹದಿನಾರರ ಒಳಗೆ ರಾಜಕೀಯದಲ್ಲೂ ಕೂಡ ಇಡೀ ದೇಶದಲ್ಲೇ ಆಗ್ಲಿ ಪ್ರಪಂಚದಲ್ಲೇ ಆಗ್ಲಿ ಎಲ್ಲೇ ಆಗ್ಲಿ ರಾಜಕೀಯದಲ್ಲೂ ಕೂಡ ಕೆಲವು ದೊಡ್ಡ ದೊಡ್ಡ ಮಹತ್ತರವಾದಂತಹ ಬದಲಾವಣೆಗಳಾಗ್ಲಿ ಅಥವಾ ಸ್ಕ್ಯಾಂಡಲ್ಗಳು ಯಾವ್ದಾದ್ರು ಆಚೆಗೆ ಬರ್ತಕ್ಕಂಥದ್ದಾಗ್ಲಿ ಈ ತರದ್ದೆಲ್ಲ ಆಗ್ತಕ್ಕಂಥದ್ದು, ಅಥವಾ ರಾಜಕೀಯ ವ್ಯಕ್ತಿಗಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಅಟ್ the worst condition ಮರಣ ಉಂಟಾಗ್ತಕ್ಕಂಥದ್ದು, ಇಲ್ಲ ಬಂಧನ ಉಂಟಾಗ್ತಕ್ಕಂಥದ್ದು, ಈ ತರದ್ದು ಯಾವ್ದು ಬೇಕಾದ್ರೂ ಆಗ್ತಕ್ಕಂತಹ ಪಾಸಿಬಿಲಿಟೀಸು ಹೆಚ್ಚು ಕಮ್ಮಿ ಆಸ್ ಆಫ್ ಟುಡೇ ಇನ್ ಒಂದೂವರೆ ತಿಂಗಳಲ್ಲಿ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಇದೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.